ಸರ್ ಹೇಳಿ, ಇವತ್ತು ಮಾರ್ಕೆಟ್ ಅಲ್ಲಿ ಹೂ ಖರೀದಿ ಮಾಡೋದಕ್ಕೆ ಬಂದಿದ್ದೀರಾ, ಹೂವಿನ ಬೆಲೆ ಹೇಗಿದೆ ಸರ್ ಇವತ್ತು?
ಅಲ್ಲ, ಹೂದ ಬೆಲೆ ಇಲ್ಲಿ ಏನಾಗಿದೆ ಅಂದರೆ ಮೇಡಮ್, ವ್ಯಾಪಾರದಲ್ಲಿ ಅಂದರೆ ಜನ ಯಾವ ರೀತಿ ಬರ್ತಾರೆ ಅನ್ನೋದ್ರ ಮೇಲೇ ರೇಟ್ಗಳು ಇವರು ಫಿಕ್ಸ್ ಮಾಡೋದು. ನಿರ್ದಿಷ್ಟವಾದ ರೇಟು ಅಂತ ಫಿಕ್ಸ್ ಮಾಡಲ್ಲ ಇವರು. ಜನ ನೋಡಿಕೊಂಡು ರೇಟ್ನ ಇನ್ಕ್ರೀಸ್ ಮಾಡ್ತಾ ಹೋಗ್ತಾರೆ. ವರಮಹಾಲಕ್ಷ್ಮಿ ಹಬ್ಬಕ್ಕೂ ಈ ಹಬ್ಬಕ್ಕೂ ಕಂಪೇರ್ ಮಾಡಿದ್ರೆ ಒಂದು 30% ಕಡಿಮೆ ಇದೆ, ಕಡಿಮೆ ಇದೆ. ಈಗ ಹೂದು ರೇಟು ಅದೇ ಅವತ್ತಿಗೆ ಇವತ್ತು ಕಂಪೇರ್ ಮಾಡೋಕೆ ಹೋದರೆ ಒಂದು 30%. ಈಗ ಉದಾಹರಣೆಗೆ ನೋಡಿರಿ, ಒಂದು ತಾವರೆ ಹೂವನೇ 50 ರೂಪಾಯಿ, ಒಂದು ತಾವರೆ ಹೂವು 50 ರೂಪಾಯಿ. ಆಮೇಲೆ ಡೇರೆ ಹೂವು ಅಂತ ಕರೀತಾರಲ್ಲ, ಅದು ಒಂದು 20, 25 ರೂಪಾಯಿ, 30 ರೂಪಾಯಿ.
ಬೇರೆ ಯಾವ್ಯಾವ ಹೂವಕ್ಕೆ ಏನೇನ್ ಬೆಲೆ ಇದೆ ಸರ್ ಇವತ್ತು?
ಸಾವಂತಿಗೆ ಹೂವು ನೋಡಿ, ಸಾವಂತಿಗೆ ಹೂವು 70ರಿಂದ 80 ರೂಪಾಯಿ ಹೇಳ್ತಾರೆ ಮಾರು. ಇನ್ನು ಯೂಸ್ವಲ್ ಆಗಿ ಅದೇ ಈ ಗಣೇಶ ಗೌರಿಗೆ ಬೇಕಾಗಿರ್ತಕ್ಕಂಥ ಹೂಗಳದ್ದು ಸ್ವಲ್ಪ ಬೆಲೆ ಜಾಸ್ತಿನೇ ಇದೆ.
ಯಾವ್ಯಾವ ಹೂವಕ್ಕೆ ಏನೇನ್ ಬೆಲೆ ಇದೆ ಸರ್?
ಸಾವಂತಿಗೆ ಹೂವು ಈಗ ಅದೊಂದು 70ರಿಂದ 80 ರೂಪಾಯಿ ಇದೆ ಮಾರು.
ಹಾ ಸರ್.
ಮತ್ತು ಇದು ಗಣಗಲು ಹೂವು, ಗಣಗಲು ಹೂವು ಅಂತ ಕರೀತಾರೆ ಗೊತ್ತಾ, ಅದೊಂದು 50ರಿಂದ 60 ರೂಪಾಯಿ ಇದೆ.
ಹೌದು ಹೌದು ಹೌದು.
ಮತ್ತು ಮಲ್ಲಿಗೆ ಕಾಮನ್ನು, ಅದು ಯೂಸ್ವಲ್ ಆಗಿ ಕೆ ಜಿನೇ 700 ರೂಪಾಯಿ ಇದೆ.
ಮಲ್ಲಿಗೆ ಹೂವದ ರೇಟ್ ಏನಿದೆ ಸರ್?
700 ರೂಪಾಯಿ ಅಂದರೆ ಮಾರಂದರೆ 100, 120 ರೂಪಾಯಿ, 150 ರೂಪಾಯಿ ಹೇಳ್ತಾವ್ರೆ.
ಯೂಶಲ್ ಆಗೇನೆ ಜಾಸ್ತಿ ಯಾವಾಗ? ಈಗ ಹೂವಿನ ಹಾರಗಳಿಗೆಲ್ಲ ಬೆಲೆ ಎಷ್ಟಿದೆ?
ಹಾರದು ತುಂಬಾ ರೇಟು ಮೇಡಮ್. ಹಾರದ ಮಾತ್ರ ನೋಡಿ, ಮಲ್ಲಿಗೆ ಹಾರ 600 ರೂಪಾಯಿ ಹೇಳಿದ್ರು.
ಯಾವ್ಯಾವ ಹೂವದ ಹಾರಕ್ಕೆ ಎಷ್ಟೆಷ್ಟು ಬೆಲೆ ಇದೆ?
ಆಮೇಲೆ ಈ ಒಂದೆರಡು ತಾವರೆ ಹೂವು ಸೇರಿಸಿ ಕಟ್ಟಿದರೆ 1000, 1600, 1300 ರೂಪಾಯಿ ಹೇಳ್ತಾರೆ.
ಸೊ ನೀವ್ ಏನೇನೆಲ್ಲ ಖರೀದಿ ಮಾಡಿದ್ರಿ ಇವತ್ತು?
ನಾನು ಏನೇನು ಹೇಳಿದ್ರು ಅದು ಅಷ್ಟು ಹೂವನ್ನು ನಾನು ತಗೊಂಡಿದ್ದೀನಿ.
Okay sir.
So rate ಇದೆ, ರೇಟ್ ಇಲ್ಲ ಅಂತ ಏನಿಲ್ಲ, ಪರವಾಗಿಲ್ಲ, ನಾರ್ಮಲ್ ರೇಟ್ ಇದೆ.
Thank you.
ಗ್ರಾಹಕರಿಗೆ ಹೊರೆ ಅನ್ನೋದಕ್ಕಿಂತ ಕಾಮನ್ ಆಗ್ಬಿಟ್ಟೈತೆ. ಅದೇ ಹೇಳಿದ್ನಲ್ಲ ಮೇಡಮ್ ಆಗಲೇ, ಹೂವನ್ನ
ಅಂದ್ರೆ ಅವರು ಮಾರ್ತಾ ಇರೋ ಬೆಲೆಗೆ ನೀವು ಅಡ್ಜಸ್ಟ್ ಆಗ್ತಾ ಹೋಗ್ತಾ ಇದ್ದೀರಾ ಅಂತ ನೀವು ಹೇಳ್ತಿದ್ದೀರಾ.
ನಾವೇ ಅಡ್ಜಸ್ಟ್ ಆಗಬೇಕು ಖಂಡಿತವಾಗ್ಲು. ಯಾಕೆಂದರೆ ಅವರು ಜನ ನೋಡಿ ರೇಟನ್ನು ಇನ್ಕ್ರೀಸ್ ಮಾಡ್ತಾರೆ, ಜನ ನೋಡಿ ರೇಟನ್ನು ಕಮ್ಮಿ ಮಾಡ್ತಾರೆ.
ಸೊ ಹಂಗಾಗಿ ಅವ್ರು ಏನೇ ಬೆಲೆ ಹೇಳಿದ್ರು ನೀವು ಕೊಟ್ಟು ತಗೊಳ್ಳೇಬೇಕು.
ಇವಾಗ ನೋಡಿ, ಒಂದು ದಿಂಡು, ಹೌದು, ದಿಂಡು ವರಮಹಾಲಕ್ಷ್ಮಿ ಹಬ್ಬದಲ್ಲಿ 120, 110 ರೂಪಾಯಿ ಆಯಿತು. ಇವತ್ತು 80ರಿಂದ 90 ರೂಪಾಯಿ ಆಯಿತು.
ಸೊ ಹಂಗಾಗಿ ಏನೇ ಹೂವಿನ ಬೆಲೆ ಏನೇ ಇದ್ರೂನು ನೀವು ಹಬ್ಬಕ್ಕೆ ತಗೊಳ್ಳೇಬೇಕು.
ಅನಿವಾರ್ಯ ಆಗಿದೆ ಅಲ್ವರ. ಆಮೇಲೆ ಈಗ ನಾವು ಆಗಲೇ ಜೋತ್ ಬಿದ್ದುಬಿಟ್ಟಿದ್ವಿ, ಯಾವುದೋ ಒಂದು ಸಿಸ್ಟಮ್ಗೆ ನೇತಾಡ್ತಾ ಇದ್ದೀವಿ ಜನ.
ಹಾ,
ಅದೇನಾಗ್ಬಿಟ್ಟಿದೆ, ಹಬ್ಬ ಅಂದ ತಕ್ಷಣವೇ ಮನೆಗಳಲ್ಲಿ ಹೆಂಗಸ್ರುಗಳ ಡಿಮ್ಯಾಂಡ್ ಯಾವುದು ಅಂದರೆ ಇಂತಿಂಥ ಹೂವನೇ ಬೇಕು, ದುಡ್ಡು ಬಗ್ಗೆ ಅವರು ಅದಕ್ಕೆ ಯೋಚನೆ ಮಾಡಲ್ಲ, ಇಂತಿಂಥ ಹೂವನೇ ಬೇಕು ಅಂತಾರೆ.
ಹೂವ ಬೇಕೇ ಬೇಕು ಮನೇಲಿ. ಹೂವ. ಹಾ, ಯೋಚನೆ ಮಾಡೋದಿಲ್ಲ. ಹಾ ಹಾ ಹಾ.
ನಾವುಗಳು ಬಂದು ಇಲ್ಲಿ ನೋಡಿದಾಗೆ ಅದು ರೇಟು ಗೊತ್ತಾಗ್ತದೆ.
ಹಂಗಾಗಿ ನೀವು ಅವ್ರಿಗೋಸ್ಕರನಾದ್ರೂ ತಗೊಂಡ್ ಹೋಗಿ
ಅನಿವಾರ್ಯ ಆಗಿದೆ, ಮನೆಯಲ್ಲಿ ಹಬ್ಬ ಮಾಡಲೇಬೇಕು ನಾವೆಲ್ಲ, ಹಿಂದೂ ಧರ್ಮದವ್ರು ಅಂದಮೇಲೆ ಪೂಜೆ ಮಾಡಲೇಬೇಕು, ಹೂವು ತಗೊಳ್ಳೇಬೇಕು.
ಹೂವ ಬೇಕೇ ಬೇಕು, ತಗೊಳ್ಳೇಬೇಕು. ಹಾ,
ಅದು 1000 ಹೇಳಿದ್ರು ತಗೊಬೇಕು, 500 ಹೇಳಿದ್ರು ತಗೋಬೇಕು.
ಸರಿ ಸರ್.
ರೇಟು ಇದೆ, ರೇಟ್ ಇದೆ, ರೇಟ್ ಏನು ಕಡಿಮೆ ಏನಿಲ್ಲ, ರೇಟು ಜಾಸ್ತಿನೇ ಇದೆ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮುನಿಯಪ್ಪ ಅಂತ, ಮೈಸೂರು ರೋಡ್, ಪಂತರಪಾಳ್ಯ.